ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಮ್ಮ ರಾಷ್ಟ್ರಕೂಟರ ನಾಡು ಸೇಡಂನಲ್ಲಿ ನಡೀತಾ ಇರುವಂತಹ ಭಾರತ ಸಂಸ್ಕೃತಿ ಉತ್ಸವ ಏಳರ ಕಾರ್ಯಕ್ರಮದಲ್ಲಿ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಾರ್ಯಕ್ರಮಗಳನ್ನ ಹಂಚ್ಕೊಂಡಿದ್ದಾರೆ. ಕೃಷಿ ಲೋಕ ಅಂತೇಳಿ ಅಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗಿಗೆ ಸಂಬಂಧಪಟ್ಟ ಹಾಗೆ ಒಂದು ಸ್ಟಾಲ್ ಇದೆ. ಬನ್ನಿ, ಅಲ್ಲಿ ಏನಿದೆ, ಅಲ್ಲಿ ಅಂತ ವಿಶೇಷ ಏನು ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಆತ್ಮೀಯರೇ, ಇದು ಕೃಷಿ ಲೋಕ ಅಂಥೇಳಿ ಇದು ಭಾರತ ಸಂಸ್ಕೃತಿ ಉತ್ಸವದಲ್ಲಿ ಆರ್ಗನೈಸ್ ಮಾಡಿರುವಂಥದ್ದು. ಕೃಷಿ ಲೋಕ, ಕೃಷಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಸೊ ಅದನ್ನು ತೋರಿಸ್ತಾ ಇದ್ದೀನಿ ಆತ್ಮೀಯರೇ.
ಇದು ಬ್ಲಾಕ್ ಸೋಲ್ಜರ್ ಫ್ಲೈ ಅಂತ, ಬಿ ಎಸ್ ಎಫ್ ಅಂತಂತಾರೆ.
ಹಾಂ ಹಾಂ
ಇದು ಏನಾಗ್ತದೆ, ವೇಸ್ಟ್ ಏನಿರ್ತದಲ್ಲ ರೀ, ಹೋಟೆಲ್ waste ಆಗಲಿ, ಮತ್ತು ಈಗ ನಾವು ಹೊಲದಲ್ಲಿ ಏನು ವರ್ಮಿ ಕಾಂಪೋಸ್ಟ್ನಾಗ ಹೆಂಗೆ ನಾವು ಕಾಂಪೋಸ್ಟ್ ಮಾಡ್ತೇವಲ್ಲ, ಅದೇ ರೀತಿ ಇದು ಹೋಟೆಲ್ waste, ನಿಮ್ಮ ಮನೆಯಿಂದ ಏನು ಮುಸ್ರಿ ಅದೆಲ್ಲ ಇರ್ತದಲ್ಲ ರೀ, ಅದು ತಿಂದು ಇದು ಪ್ರೋಟೀನ್ ಮತ್ತು ಫ್ಯಾಟ್ನಾಗ ಕನ್ವರ್ಟ್ ಆಗುತ್ತೆ ರೀ ಇದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹ್ಞೂ ಲಾರ್ವಾ ಇದು ಇದು ಏನು ಪ್ರೋಟೀನಾಗ ಕನ್ವರ್ಟ್ ಆಗುತ್ತಲ್ಲ, ಇದು ಏನು ಮಾಡ್ಬೇಕು ನಾವು ಕೋಳಿಗೆ ಮತ್ತು ಹಂದಿಗೆ ಮತ್ತು ಏನಂತಾರೆ ಫಿಶ್ಶಿಗೆ ಇದು ಹೈ ಪ್ರೋಟೀನ್ ಫುಡ್ ರೀ ಇದು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ನೀವು ಇದಕ್ಕೆ ಸ್ವಲ್ಪ ನಿಮ್ಮ ಕಡಿಮೆ ರೇಟ್ನಾಗೆ ನೀವು ಜನ್ರೇಟ್ ಮಾಡ್ಕೋಬೋದು. ಈವನ್ ಒಂದು ಮಂಗ್ಳೂರ್ನಾಗ ಒಬ್ಬರು ಇಪ್ಪತ್ತು ಕೋಟಿ ರೂಪಾಯಿನಾಗ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡ್ಯಾರ ಇದನ್ನು. ಅವ್ರು ಫಿಶ್ ವೇಸ್ಟ್ ಬರ್ತದಲ್ಲ ರೀ, ಆ ಫಿಶ್ ಫಿಶ್ ವೇಸ್ಟ್ ಇದಕ್ಕೆ ತಿನ್ನಿಸಿ ಮತ್ತು ಇದ್ರದ್ದು ಏನು ಉಪಯೋಗ ಆಮೇಲೆ ಇದು ನೀವು ಅದಕ್ಕೆ ಇದಕ್ಕೆ ಕೋಳಿಗೆ ಅದಕ್ಕೆ ಇದು ಮಾಡಿಲ್ಲಪ್ಪ ಅಂದ್ರೆ ಲಾರ್ವಾನೇ ಕನ್ವರ್ಟ್ ಮಾಡಿ ಪ್ರೋಟೀನ್ ಪೌಡ್ರ್ ಮಾಡ್ಬೋದು.
ಹ್ಞೂ ಹ್ಞೂ
ಮತ್ತು ಇದು ಕಾಸ್ಮೆಟಿಕ್ನಾಗ ಹೈ ಫ್ಯಾಟ್ ಅದಲ್ಲ ರೀ, ಇದ್ರನಾಗ ಹೈ ಫ್ಯಾಟ್ ಪ್ರೋಟೀನ್ ಇರೋ ಸಲುವಾಗ ಕ್ರೀಮ್ಸ್ ಎಲ್ಲ ಮಾಡ್ತಾರೆ. ಮತ್ತು ಇದು ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಅದಂತ ಇದಕ್ಕೆ ಅಲ್ಲೂ ಯೂಸ್ ಮಾಡ್ತಾರೆ. ಇದು ಏನು ಬೇ ವೇಸ್ಟ್ ಬಿಡ್ತದಲ್ಲ ರೀ, ಅದು ನಿಮಗೆ ಕಂಪೋಸ್ಟ್ನಾಗ ಕನ್ವರ್ಟ್ ಆಗುತ್ತೆ.
ಹಾಂ ಹಾಂ
ಇದು ನೀವು ಹೊಲಕ್ಕೂ ಹಾಕ್ಬೋದು. ಇದು ಟೀ ಪೌಡ್ರ್ ಮಾಡ್ಕೊಂಡು ನೀರಾಗ ಹಾಕಿ ಇದ್ರದ್ದು ಹೈ ಇದು ಸಿಗ್ತದೆ ನಿಮ್ಗೆ, ನೈಟ್ರೋಜನ್, ಫಾಸ್ಫರಸ್ ಇದೆಲ್ಲ ಏನದ ಆರ್ಗ್ಯಾನಿಕ್ ವೇಸ್ಟ್ ಇದು.
ಹ್ಞೂ
ಹ್ಞೂ ಇದು ಇದು ಇದ್ರದ್ದು ಪ್ರೊಸೆಸ್ ಹಿಂಗೆ ರೀ. ಇದು ಫ್ಲೈ ಏನದಲ್ಲ ರೀ, ಇಲ್ಲಿ ಕೆಳಗೆ ತತ್ತಿ ಇಡ್ತದೆ ರೀ.
ಹಾಂ ಹಾಂ
ಇಲ್ಲಿ ಎಗ್ಗಿನ ಸಲಾಗಿ ಇದು ಇಟ್ಟಿದ್ದೆವು. ಇಲ್ಲಿ ಎಗ್ ಲೇ ಮಾಡಿ ಸಣ್ಣ ಸಣ್ಣ ಎಗ್ ಬರ್ತವೆ ಇದ್ರದ್ದು.
ಹ್ಞೂ ಹ್ಞೂ
ಹ್ಞೂ ಇದು ಎಗ್ ನಾವು ಈ ರೀತಿ ಫೀಡ್ ಹಾಕ್ತೇವೆ ರೀ. ಹಿಟ್ಟಾಗಿ ಏನಾರ ಹಾಕಿ ಈ ರೀತಿ ಇಟ್ಟು ತೆಳಗೆ ಬಂದವು ನೋಡ್ರಿ, ಸಣ್ಣ ಹೋಲ್ ಮಾಡ್ಯಾವ ನೋಡ್ರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿ ಬೆಳಿಲತ್ತು ಅದು ಎಂಟು ಹತ್ತು ದಿನ ಆದ ಕೂಡಲೇ ಈ ರೀತಿ ಕನ್ವರ್ಟ್ ಆಗುತ್ತೆ. ಇದು ಆದ ಕೂಡಲೇ ಬ್ಲ್ಯಾಕ್ ಆಗ್ತದೆ.
ಹಾಂ
ಇದು ಈಗ ನಾವು ಹಿಂಗೆ ಇದುವರೆ ಮಾಡ್ಬೋದು ಒಂದು, ಇಲ್ಲಪ್ಪ ಅಂತಂದ್ರೂ ಇದನ್ನೇ ಕನ್ವರ್ಟ್ ಮಾಡ್ಬೋದು.
ಹಾಂ ಹಾಂ ಹಾಂ
ಇದು ಆ್ಯಕ್ಚುಲಿ ಇದನ್ನ ಈ ಈ ಲಾರ್ವಾನಾಗೆ ಕನ್ವರ್ಟ್ ಮಾಡ್ಬೋದು.
ಸರಿ.
ಹ್ಞೂ
ಒಟ್ಟು ಇದು ಲಾರ್ವಾ ಲಾರ್ವಾ ಇದು.
ಕೋಳಿ ಹೆಂಗೆ ತಿಂತದ, ಕೋಳಿ ಹೆಂಗೆ ತಿಂತದ ನೋಡ್ರಿ, ಎಷ್ಟು ಚಾವಲಿಂದ ತಿಂತದ.
ಹಾಂ,
ಏ ಕೋಳಿ ಭಾಳ ಅಂದ್ರೆ ಭಾಳ ಅದಕ್ಕೆ ಹೈ ಇದು ಸರ್. ಇದು ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇದು ಕೆಳಗಡೆ ಹಾಕೋದ ಅಥವಾ ನೀರ್ನಾಗ ಮಿಕ್ಸ್ ಮಾಡಿ ಹಾಕೋದ ಹೆಂಗೆ?
ಏ
ಹೇಳ್ರಿ ಆಗ ಹೆಂಗೆ ಬರ್ಲತ್ತ ನೋಡ್ರಿ.
ಭಾಳ ಚಾವಲಿನ ತಿಂತವ್ರು.
ಹ್ಞೂ ಹ್ಞೂ
ನೀವು ಇದ್ದೀರ ಒಂದು ಸ್ವಲ್ಪ ಇದು ಮಾಡತ್ತವು ಏನೋ ಯಾಕ್ಯಾರೇನೋ ಅಂತ. ಇದು ಈಜಿಪ್ಷಿಯನ್ ಫ್ಯೂಮಿ ಅಂತಮ್ಮ, ಇದು ಈಜಿಪ್ಟ್ದ ಬ್ರೀಡ್. ಇದು ನಮ್ಮ ಬಿಸಿಲಿಗೆ ತಾಳ್ಕೊಂಡು ಸರಾಗಿ ಒಳ್ಳೆ ಇದು ಇರ್ತದೆ ರೀ.
ಹಾಂ ಹಾಂ.
ಹಾಂ, ಕೇಳು.
ಅದು ನಾವೆಲ್ಲ ವೇಸ್ಟ್ ಬದ್ನಿಕಾಯಿ ಏನಾದ್ರು
ಹಾಂ ಹಾಂ
ಏನು ಏನು
ಕೊಯ್ದು
ಬದ್ನಿಕಾಯಿ ಆಗಲಿ, ಕಾಯಿ ಪಲ್ಯ ಆಗಲಿ, ಫ್ರೂಟ್ ಆಗಲಿ, ನೀವು ಮುಸ್ರಿ ಆಗಲಿ ಎಲ್ಲ ತಿಂತದ ಇದು.
ಬೇಕಾದಿರಲ್ಲಕ್ಕ ಇದು. ಏನು ನೋಡಮ್ಮ, ಗಾಜು ಇದು ಬಿಟ್ಟರೆ ಯಾವತ್ತೇ ಬೇಕು
ಮೀನು ಅದು ವೇಸ್ಟ್ ಆಗಲಿ, ವೆಜಿಟೇಬಲ್ದು ವೇಸ್ಟ್ ಆಗಲಿ
ಅಂದ್ರೆ ಏನ್ ಮಾಡ್ಬೇಕ್ರಿ ವೇಸ್ಟ್ ಎಲ್ಲ ಸ್ಟೋರ್ ಮಾಡಿ?
ವೇಸ್ಟ್ ಎಲ್ಲ ಸ್ಟೋರ್ ಮಾಡಿ ಇದಕ್ಕೆ ಅದಕ್ಕೆ ಒಂದು ನೀರ್ನಾಗ ಹಾಕಿ ಸಿಮಿ ಸಿಮಿ ಲಿಕ್ವಿಡ್ ಮಾಡಿ ಇದಕ್ಕೆ ಇವು ಎಲ್ಲ ಅದನ್ನಾಗ ಬಿಟ್ಬಿಡ್ಬೇಕು.
ఇటు ఒకటి కట్టు, అటు ఒకటి కట్టు.
ಇವೆಲ್ಲ ತಿಂದು ಅದ್ರದ್ದು ಏನದ ಫ್ರಾ ಇದು ಕಂಪೋಸ್ಟ್ನಾಗ ಕನ್ವರ್ಟ್ ಮಾಡುತ್ತೆ. ಏನು ಉಳೀತದಲ್ಲಮ್ಮ ಇದು. ನೀವೇನು ನಿಮ್ಮ ಮನ್ಯಾಗ ಕೋಳಿ ಇತ್ತು ಇಲ್ಲಪ್ಪ ಅಂದ್ರೆ ಮೀನು ಅದು ಸಾಕಿದ್ರಪ್ಪ ನೀವು ಹೊಲ್ದಾಗ ಅಂತಂದರೆ ನೀವು ಅದಕ್ಕೆ ಯೂಸ್ ಮಾಡ್ಬೋದು. ಅರ್ಧ ಅಲ್ಲಿ ಯೂಸ್ ಮಾಡ್ಬೋದು, ಅರ್ಧ ನೀವು ಮತ್ತೆ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ಬೋದು.
ಇದು ಹೆಂಗೈತ್ರಿ?
ಇದರದೇ.
ಇದು ಇದ್ರದ್ದು ವೇಸ್ಟ್ ಏನದಲ್ಲಮ್ಮ, ಇದು ತಿಂತದಲ್ಲ, ಇದು ವೇಸ್ಟ್ ಬಿಡ್ಬೇಕಲ್ಲ ಮತ್ತೆ ಅದೇ ವೇಸ್ಟ್ ಖಾತಾಗ್ಯದ. ಹ್ಞೂ ಇದು ಏನು ತಿಂತದಲ್ಲ, ನಾವೇನು ಮುಸ್ರಿ ಹಾಕಿರ್ತೇವಲ್ಲ ಅದು ತಿಂದು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರೋಟೀನ ಫ್ಯಾಟ ಕನ್ವ ಇಟ್ಕೊಂಡದು, ಉಳ್ದದ್ದು ಏನದ ಅದ್ರನ್ನಾಗೆಲ್ಲ ಬಿಟ್ಟದು. ಅದು ಪ ನಮ್ಮ ರೈತರಿಗೆ ಭಾಳ ಒಳ್ಳೆ ಖಾದದು.
ಅಂದ್ರ ಎಲ್ಲದ್ರಾಗ್ನು ಚೆಲ್ಬೋದ್ರಿ?
ಹಾಂ ಹಾಂ ಎಲ್ಲಾರ ನೀವು ಕಿಚನ್ ನಿಮ್ದು ಗಾರ್ಡನ್ ಇತ್ತು ಅಂತ ತಿಳ್ಕೊರಿ ಮನ್ಯಾಗ, ಅಲ್ಲೆಲ್ಲ ನೀವು ಯೂಸ್ ಮಾಡ್ಬೋದು.
ಹಾಂ, ಎಲ್ಲದಾಗ ನೀರು.
ಭಾಳ ಕಾಸ್ಟ್ಲಿ ಇರ್ತದಲ್ಲ, ಅದ್ರ ಸಲುವಾಗಿ ಹೆಚ್ಚಿಗೆ ಏನು ಗಾರ್ಡನ್ ಹೋದವ್ರೆ ಅವರೇ ಜಾಸ್ತಿ ಯೂಸ್ ಮಾಡ್ತಾರೆ.
ఆ చైర్ తీసుకోకటి పక్కన లేకపోతే అక్కడ ఉన్నది ఆ సార్లో ఉన్నది చైర్ తీసుకురా.
ಇದು ಫಾರ್ಟಿ ರುಪೀಸ್ ಅದು, ಫಾರ್ಟಿ ರುಪೀಸ್ ಕೆ ಜಿ ಮಾರ್ತಾರೆ. ಇದು ಟೂ ತೌಸಂಡ್ ರುಪೀಸ್.
దోయే.
ಏನು ನಿಮ್ಮ ಹೆಸ್ರು ಇವ್ರೆ?
ನನ್ನ ಹೆಸರು ಲಕ್ಷ್ಮಿ ಅಂತ.
ಲಕ್ಷ್ಮಿ, ಏನು ಓದ್ತೀರಿ?
ನಾನಿವಾಗ ಡಿಗ್ರಿ ಫಸ್ಟ್ ಇಯರ್.
ಯಾವ ಏನು ತೊಗೊಂಡ್ರಿ ಡಿಗ್ರಿ ಒಳಗೆ?
ಬಿ ಎಫ್ ಎಸ್ ಐ ಅಂತ ಒಂದು ಹೊಸ ಕೋರ್ಸ್ ಇದೆ, ಅದು ತೊಗೊಂಡಿದ್ದೀನಿ.
ಏನು ಬಿ ಎಫ್ ಎಸ್ ಎ ಅಂದರೆ?
Banking, financial service and insurance.
ಓ, ಅಂದರೆ ಅದು ಆಫ್ಟರ್ ಪಿ ಯು ಸಿನಾ ಅಥವಾ ಬಿ ಕಾಮ್ ಹೆಂಗೆ course?
After P U C.
After P U C. P U C science ಅಥವಾ ಕಾಮರ್ಸ್ ಆಗಿರ್ಬೇಕಾ ಅಥವಾ Commerce ಆಗಿರಬೇಕು?
Commerce.
ಈ arts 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 science ಅವ್ರು ಬರೋಕ್ಕಾಗಲ್ಲ ರೀ?
ನಿಮ್ದು ಆರ್ ಒ I ತಗೊಳ್ರಮ್ಮ.
I T ಐದವ್ರು ಬರ್ಬೋದು ರೀ, ಕಾಮರ್ಸ್ನವ್ರು ಬರ್ಬೋದು.
I T I ಅವರು ಬರ್ಬೋದು ರೀ. ಓಕೆ, ಇದು ಕಂಪ್ಲೀಟ್ ಆಗಿಂದ ಯಾವ ಬ್ಯಾಂಕ್ ಕೆಲ್ಸಕ್ಕೆ ಹೋಗ್ಬೋದಾ ಅಥವಾ ಎಲ್ಲಿ ವರ್ಕ್ ಮಾಡ್ಬೋದು?
ಹಾಂ, ಬ್ಯಾಂಕಿಂದಾಗಲಿ, ಈಗ ನಮ್ಮೂರಲ್ಲಿ ಸಿಮೆಂಟ್ ಫ್ಯಾಕ್ಟ್ರಿ ಅವು ಏನಾದರೂ ಇದ್ರೆ ಅಲ್ಲಿ.
ಹಾಂ, ಓಕೆ, ಎನಿ ಫೈನಾನ್ಸ್ ಕಂಪ್ನಿ ಅಂತ ಕೆಲ ಕೆಲ್ಸಕ್ಕೆ ಹೋಗ್ಬೋದು.
ಹಾಂ ಹಾಂ
ಓಕೆ, ಈಗ ಇದು ಅಗ್ರಿಕಲ್ಚರ್ ಸೆಕ್ಷನಿಗೆ ಬಂದಿರಿ ನೀವು. ನಿಮ್ಮ ಕಡೆ ಎಲ್ಲ ಹೊಲ ತೋಟ ಐತ್ರಿ?
ಹಾಂ, ಆಯ್ತು.
ಎಲ್ಲರೂ ಮೂರು ಮಂದಿ ಮನ್ಯಾಗು. ನಿಮ್ಮದಿಲ್ಲ, ನಿಮ್ದು ರೀ ಐತೆ. ಸೊ ಈಗ ಇಲ್ಲಿ ಕಾಂಪೋಸ್ಟ್ ಗೊಬ್ಬರದ ಬಗ್ಗೆ ಅವ್ರು ಹೇಳ್ತಾ ಇದ್ರು, ನಿಮ್ಗೆ ಏನಾದರೂ ಯೂಸ್ ಆಗುತ್ತಾ? ನಿಮ್ಗೆ ಏನಾದರೂ ನಾಲೆಡ್ಜ್ ಬಂತಾ ಇದರಿಂದ?
ಹಾಂ ರೀ.
ಬಂತಲ್ಲ.
ಹಾಂ,
ಅಂದರೆ ನೀವೆಲ್ಲ ಹೆಣ್ಮಕ್ಳಾಗಿರೋದ್ರಿಂದ ಅಡುಗೆ ಮನೆಯೊಳಗೆ ಹೆಚ್ಚಿಗೆ ನೀವು ಇರ್ತೀರಿ. ಸೊ ಅಲ್ಲಿ ಈರುಳ್ಳಿದು, ಮೆಣ್ಸಿಕಾಯ್ದು ಎಲ್ಲ ವೆಜಿಟೇಬಲ್ ವೇಸ್ಟ್ಗಳು ಬರ್ತವೆ. ಸೊ ಅದನ್ನ ಹೆಂಗೆ ಕಾಂಪೋಸ್ಟ್ ಮಾಡ್ಕೋಬೋದು ಅನ್ನೋದನ್ನ ನಾಲೆಡ್ಜ್ ಕೊಟ್ಟಿದೆ. ಭಾಳ ಯೂಸ್ಫುಲ್ ಆಯಿತಾ ನಿಮಗಿದು? Okay, right, thank you
thank you.
sir. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇದು ನಿಮ್ಮ ಈ ಸ್ಟಾಲ್ ಯಾವುದ್ರ ಬಗ್ಗೆ ಐತಿ?
ನಮ್ಮ ಸ್ಟಾಲ್ ಟೋಟಲಿ ನಮ್ಮ ದೇಶದಾಗ ಇದು ಯೂನಿಕ್ ಅಂತ ತಿಳ್ಕೊಳ್ರಿ.
ಹ್ಞೂ ಹ್ಞೂ
ನಾವು ಯಾವುದು ಫರ್ಟಿಲೈಸರ್ ಯೂಸ್ ಮಾಡ್ದೇನೆ, ಹಾಂ, ಇವು ಟೋಟಲಿ ಏನೋ ಹೊರಗಿಂದ ಫರ್ಟಿಲೈ ಎನ್ ಪಿ ಕೆ ಆಗಲಿ ಇದು ಆಗಲಿ ಯಾವುದು ಯೂಸ್ ಮಾಡಿ ಮಾಡ್ಲಾರ್ದೇನೆ ಅಗ್ರಿಕಲ್ಚರ್ ಹೆಂಗೆ ಮಾಡಬೇಕು ಅನ್ನೋಂಥ ಕಾನ್ಸೆಪ್ಟ್ ನಮ್ಮದು.
ಹ್ಞೂ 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 ಹ್ಞೂ
ಹ್ಞೂ ಇದು ಬಿ ಎಸ್ ಎಫ್ ಫ್ಲೈ ಅಂತ ಸರ್. ಇದು ಇದು ಬಿ ಎಸ್ ಎಫ್ ಫ್ಲೈ ಅಂತಂದ್ರೆ ಬ್ಲಾಕ್ ಸೋಲ್ಜರ್ ಫ್ಲೈ ಅಂತ. ಇದು ಏನಾದರೆ ವೇಸ್ಟ್ ತಿಂತದೆ, ಯಾವತ್ತೇ ವೇಸ್ಟ್ ಆಗಲಿ, ಹಾಂ, ಯಾವತ್ತೇ waste, chicken kitchen waste, chicken waste ಯಾವುದೇ. ಈಗ ಒಂದು ಕೋಳಿ ಸತಿ ತಂದ್ರೂ ಹಾಕಿ ತಿಂದ್ಬಿಡ್ತದೆ. ತಿಂದು ಪ್ರೋಟೀನ್ ಮತ್ತು ಫ್ಯಾಟ್ನಾಗ ಕನ್ವರ್ಟ್ ಮಾಡ್ತದೆ.
ಹ್ಞೂ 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 ಹ್ಞೂ
ಹೌದ್ರಿ? ಇದ್ರದ್ದು ಏನು ವೇಸ್ಟ್ ಬರ್ತದೆ, ಇದ್ರದ್ದು ಬೀಟ್ ಏನು ಬರ್ತದಲ್ಲ ರೀ, ಅದು ಫ್ಲಾಸ್ಕ್ನಾಗ ಇಲ್ಲಿ ವರ್ಮಿ ಕಾಂಪೋಸ್ಟ್ ಟೈಪ್ ಆಗ್ತದೆ.
ಹ್ಞೂ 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 ಇದು ರೀ, ಇದು ವರ್ಮಿ ಕಾಂಪೋಸ್ಟ್ ಅಂತೀರಿ ಇದಕ್ಕೆ.
ಹಾಂ, ಇದು ಎಷ್ಟು ಒಂದು ಹ್ಞೂ ಟ್ವೆಂಟಿ ಹಾಂ ವರ್ಮಿ ಕಾಂಪೋಸ್ಟ್ ಟೈಪ್ ಆಗ್ತದೆ, ಟೀ ಪೌಡ್ರ್ ಅದು ಟ್ವೆಂಟಿ ಫೈವ್ ಡೇಸ್ದು ಸೈಕಲ್ ಇರ್ತದೆ ರೀ.
ಹ್ಞೂ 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 ಓಕೆ. ಹಾಂ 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 ಹಾಂ
ಇಪ್ಪತ್ತೈದು ದಿನದಾಗ ನಿಮ್ಗೆ ಇದು ರೆಡಿ ಆಗುತ್ತೆ.
ಓಕೆ.
ಹಾಂ,
ಈಗ ಇದನ್ನು ನೀವು ತತ್ತಿ ಕೊಡ್ತೀರಿ, ಏನು ಹುಳ ಕೊಡ್ತೀರಿ, ಏನು ಕೊಡ್ತೀರಿ ಆ್ಯಕ್ಚುಲಿ?
ನಿಮ್ಗೆ ಏನು ಬೇಕು ಅದು ಕೊಡ್ತೀರ.
ಓಕೆ.
ಹ್ಞೂ ಇದು ಈಗ ಸ್ಲೀಪಿಂಗ್ ಇದ್ರನಾಗ ಹೋಗ್ತದೆ ಇದು. ಇದು ನಾವು ಒಂಬತ್ತು ದಿನ ನೀವು ಮಲ್ಕೊಂಡ್ಬಿಡ್ತದೆ.
ಹಾಂ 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 ಓಹೋ.
ಇದನ್ನು ಲಾರ್ವನ್ನು ತೊಗೋಬೋದು.
ಈ ಬ್ಲ್ಯಾಕ್ ಕಲರ್ ಐತಿ, ವೈಟ್ ಐತಿ, ಗ್ರೇ ಐತಿ, ಏನು ಸರ್ ಆ್ಯಕ್ಚುಲಿ?
ವೈಟ್ ಅಲ್ಲ ಇದು, ಇದ್ರದ್ದು ಏನದ ರೀ ಸರ್, ಇದು ಐತ್ರಿ, ಇದು ಇನ್ನ ಹೆಂಗದ, ಹ್ಞೂ ಇದು ಹೆಂಗದ, ಇದು ಏನಾಯ್ತು ಮುಗೀತು.
ಹಾಂ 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 ಇವು ಕಡಿಯೋದು ಗಿಡಿಯೋದು ಏನು ಮಾಡಲ್ಲನ್ರಿ ಇವು?
ಇಲ್ಲ ಇಲ್ಲ ಇಲ್ಲ, ಏನು ಇಲ್ಲ.
ಹಾಂ ಹಾಂ
ಇದು ಈವನ್ ಇದು ಇತ್ತಂದ್ರೆ ನೊಣನೂ ಬರಲ್ಲ ಸನಿ.
ಹೌದು ರೀ.
ಹ್ಞೂ ಹ್ಞೂ ಇದ್ರ ಸ್ಮೆಲ್ಲಿಗೆ ಇದಕ್ಕೆ ನೊಣನೂ ಬರಲ್ಲ, ಯಾವುದು ವೇಸ್ಟ್ ಇದು ಆಗಲ್ಲ ಅಂತ.
ಹಾಂ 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 ಓಕೆ ಓಕೆ. ಹಾಂ ಹಾಂ ಹಾಂ
ಇದು ಏನಾದರೆ ಪ್ಯೂಪಾನೇ ಕನ್ವರ್ಟ್ ಆಗುತ್ತೆ. ಪ್ಯೂಪಾ ಅಂದರೆ ಈ ರೀತಿ ಆಗುತ್ತೆ.
ಓಕೆ ಓಕೆ.
ಅದಕ್ಕಿಂತ ಮುಂಚೆ ನಾವೇನು ಮಾಡ್ತೇವೆ, ಇದಕ್ಕೆ ಲವ್ ಕೇಜ್ನಾಗ ಹಾಕ್ಬಿಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಲವ್ ಕೇಜ್ನಾಗ ಏನಾಗ್ತದೆ, ಇವು ಮೇಟ್ ಮಾಡ್ತವೆ.
ಹ್ಞೂ ಹ್ಞೂ
ಫ್ಲೈ ಆಗ ಫ್ಲೈ ಫ್ಲೈನಾಗ ಕನ್ವರ್ಟ್ ಆಗಿ ಮೇಟ್ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಹೈ ಪ್ರೋಟೀನ್ ಫ್ಯಾಟ್ ಇರ್ತದೆ ಅದು.
ಅವು ತಿಂದು ಬಿಡ್ತಾವ ಅದನ್ನ.
ಎರಡು ಮಾದರಿ ಇದೆಯಾ?
ಎರಡು ಮಾದರಿ ಅಲ್ರಿ, ಇದು ಸ್ಟೇಜ್ ಅದ ರೀ. ಇದು ಮ ತತ್ತಿದ್ದು ಸ್ಟೇಜ್, ಇದು ಹೆಂಗ್ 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 ಸ್ಟೇಜ್.
ತತ್ತಿ ಸ್ಟೇಜ್ ಅದು. ಅಂದ್ರೆ ಕೋಳಿ ಅದನ್ನ ತಿನ್ನಾಕ ತಿಪ್ಪಿ ಅಡ್ಡತ್ತೈತೆ.
ಏ ಇಲ್ಲ, ಇದು ಹಿಂಗೆ ಡೈರೆಕ್ಟ್ ಹಾಕಿದ್ರೆ ತಿಂದ್ಬಿಡ್ತದೆ.
ಚಿಟ್ಟೆ ಆಗ್ತದ ಆ ಥರ?
ಹಾಂ, ಇದು ಇದು ಲಾರ್ವಾನಾಗ ಬಂದ ಕೂಡಲೇ ಮಲ್ಕೊಂಡು ಆಮೇಲೆ ಚಿಟ್ಟೆ ಆಗಿ ಅದು ಎಗ್ ಇಡ್ತದೆ.
ಸೇಮ್ ರೇಷ್ಮೆ ಇದ್ರ ಥರ ಇರುತ್ತಾ?
ಹಾಂ, ತತ್ತಿ ಇಡ್ತದೆ. ಮತ್ತು ಅದೇ ಎಗ್ ಮೊಟ್ಟೆ ಏನದ ನಾವು ಮತ್ತೆ ರೀಸೈಕಲ್ ಮಾಡೋದು.
ಇದು ಗೊಬ್ಬರನ ಇದು.
ಇದು waste management ಸರ್. ನಿಮ್ದು ಎಷ್ಟು ವೇಸ್ಟ್ ಬರುತ್ತಲ್ರಿ, ಹೋಟೆಲ್ ವೇಸ್ಟ್ ಆಗಲಿ ಯಾವುದೇ ವೇಸ್ಟ್, ಅದು ತಿಂದು ಹ್ಞೂ ಎಲ್ಲ ತಿಂತದೆ.
ಓ, ಅದನ್ನು ತಿನ್ನುತ್ತೆ.
ಗಾಜು ಮತ್ತು ಪ್ಲಾಸ್ಟಿಕ್ ಬಿಟ್ಟು ಎಲ್ಲ ತಿಂತು. ಹಾಂ, ಇದು ಪ್ಯೂಪಾ ಸರ್. ಇದು ಪ್ಯೂಪಾ ಸ್ಟೇಜ್ನಲ್ಲಿ ಬಂದು ಇದು ಏನು ಮಾಡ್ತದೆ, ಮಲ್ಕೊಂಡ್ಬಿಡ್ತದೆ ಈ ರೀತಿ.
ಓಕೆ. ಹ್ಞೂ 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 ಹಾಂ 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 ಅದು ಡೆಡ್ ಅನ್ರಿ ಏನದು?
ಮುಗೀತಿದ್ರು. ಹ್ಞೂ ಡೆಡ್ ಅಲ್ಲ.
ಹಾಂ ಹಾಂ ಸ್ಲೀಪಿಂಗ್.
ಇದರಿಂದ ಇದು ನಾಲ್ಕೈದು ದಿನದ ಆದಾಗ ಇದು ಆ ಈ ಪ್ಯೂಪಾಯಿಂದ ಇದು ಫ್ಲೈ ಬಂದ್ಬಿಡುತ್ತೆ.
ಹಾಂ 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 ಓಕೆ.
ಈ ಫ್ಲೈ ಆಗುತ್ತೆ. ಫ್ಲೈ ಆಗಿ ಒಂದಕ್ಕೊಂದು ಮೇಟ್ ಆಗುತ್ತೆ.
ಹಾಂ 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 ಹಾಂ
ಹಾಂ, ಫಿಮೇಲ್ ಫಿಮೇಲ್ ಮೇಟ್ ಆಗಿ ಎಗ್ಗೀಸ್ ಇಡ್ತಾವೆ.
ಓಕೆ. ಹಾಂ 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 ಓಕೆ, ಮತ್ತೆ ರೀಸೈಕಲ್ ಆಗುತ್ತೆ ರೀ ಅದು.
ಅದೇ ಎಗ್ಗೀಸ್ ಮಸ್ತ್ ಸೇಮ್ ರಿಪೀಟ್ ರೀಸೈಕಲ್ ಆಗುತ್ತೆ.
ಸೊ ಇದನ್ನೇ ಹಾಂ ಹ್ಞೂ
ಇದ್ರನಾಗ ಏನದ ರೀ, ಇದ್ರನಾಗ ಒಂದು ಅಡ್ವಾಂಟೇಜ್ ಏನಂದ್ರೆ ಈ ಈ ಸ್ಟೇಜ್ನಾಗ ನೀವು ಇದಕ್ಕೆ ಫೀಡಾಗಿ ಯೂಸ್ ಮಾಡ್ಕೋಬೋದು. ಫಿಶ್ ಫೀಡ್ ಆಗಲಿ, ಪಿಗ್ರಿ ಫೀಡ್ ಆಗಲಿ, ಮತ್ತು ಕೋಳಿಗಾಗಲಿ, ನೀವು ಮೂರಕ್ಕೆ ಫೀಡ್ ಅಂತ ಯೂಸ್ ಮಾಡ್ಬೋದು.
ಕೋಳಿಗಳಿಗೆ. ಹ್ಞೂ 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 ಹ್ಞೂ
ಇಲ್ಲಪ್ಪ ಅಂತಂದರೆ ಇದು ನೀವು ಏನಾಗ್ತಾರೆ ಬ್ಯೂಟಿ ಕಾಸ್ಮೆಟಿಕ್ಸ್ ಎಲ್ಲ ಇದು ಕ್ರಷ್ ಮಾಡಿಕೊಂಡು ಇದು ಫ್ಲ್ಯಾಟ್ ಅಪ್ ಫ್ಯಾಟ್ ಮತ್ತು ಪ್ರೋಟೀನ್ ಏನಾದ ಬ್ಯೂಟಿ ಇದ್ರನಾಗ ಯೂಸ್ ಮಾಡ್ತಾರೆ.
ಹ್ಞೂ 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 ಓಕೆ okay ಓಕೆ
ನೀವು ಗೂಗಲ್ನಾಗ ನೋಡ್ಬೋದು ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಅಂತಂದ್ರೆ will get everything. ಮತ್ತು ಇದ್ರದ್ದು ಏನು ವೇಸ್ಟ್ ಅದ ನೀವು ಹೊಲಕ್ಕೆ ಖಾತವಾಗಿ
ಹ್ಞೂ ಹ್ಞೂ ಓಕೆ. ಎಲ್ಲ ಥರದ್ದು ಹೊಲ ಗದ್ದೆಗಳಿಗೂ ಹಾಕ್ಬೋದ್ರಿ ಇದು?
ಎಲ್ಲ ಥರದ್ದು ಎಲ್ಲ ಥರದ್ದು.
ಈಗ ಒಂದು ಎಕರೆಗೆ ಎಷ್ಟು ಕೆ ಜಿ ಬೇಕಾಗತ್ತೆ ರೀ ಇದು?
ಒಂದು ಎಕರೆಗೆ ನಾ ಪರ್ಟಿಕ್ಯುಲರ್ ಇಷ್ಟ ಅಂತ ಹೇಳಿ, ಯಾಕಂದ್ರೆ ಭೂಮಿ ನೋಡಿ ಹೇಳ್ಬೇಕಾಗುತ್ತೆ. ಭೂಮಿ ಫಲವತ್ತಾಗಿತ್ತಂತಂದ್ರೆ ಕಡಿಮೆ ಬೇಕಾಗುತ್ತೆ, ಭಾಳ ಅದನ್ನ ಕೆಮಿಕಲ್ ಅದೆಲ್ಲ ಮಿಕ್ಸ್ ಇತ್ತಂದ್ರೆ ಭಾಳ ಬೇಕಾಗುತ್ತೆ.
ಹಾಂ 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 ಓಕೆ. ಹ್ಞೂ ಹ್ಞೂ ಓಕೆ ಓಕೆ ಒಂದು ಒಂದು ಹೊಲ ಒಂದು ಹೊಲ ಅಥವಾ ಒಂದು ಗದ್ದೆಗೆ ಎಷ್ಟು ಸಲ ಹಾಕಬೇಕಾಗತ್ತೆ ರೀ ಇದು?
ಇದು ಇರ್ತದಲ್ಲ, ಹಾಗಾಗಿ ನಾ ಹೆಂಗೆ ಅದೇ ಡಿಪೆಂಡ್ ಅಪಾನ್ ನಿಮ್ದು ಎಷ್ಟು ಅದಕ್ಕೆ ಹಸಿವು ಅದ ನಿಮ್ಮ ಇದಕ್ಕೆ ಭೂಮಿಗೆ, ಅದು ಇಂಪಾರ್ಟೆಂಟ್ ಅಲ್ರಿ.
ಓಕೆ, ಭೂಮಿಗೆ.
ನಾ
ಓಕೆ, ಅಂದರೆ ಇದನ್ನ ಹಾಕೋಕ್ಕೂ ಮೊದಲು ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕನ್ರಿ?
ಸಾಯಿಲ್ ಟೆಸ್ಟ್ ಮಾಡಿದ್ರೆ ಅಂದ್ರೆ ನನಗೆ ಒಂದು ಐಡಿಯಾ ಬರ್ತದೆ ಇಷ್ಟು ಹಾಕಿ
ಹ್ಞೂ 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 ಈಗ ನಮ್ಮ ಈ
ನೋಡಿರಿ. ನಾವು ಒಂದು ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಕೊಡ್ತೀನಿ, ಒಂದು ಹೂವಿನ ಗಿಡಕ್ಕೆ ಇಷ್ಟು ಹಾಕ್ತೀವಿ ನಾವು,
ಹ್ಞೂ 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 ಓ, ಒಂದು ಹೂವಿನ ಗಿಡಕ್ಕೆ ಸಾಕ್ರಿ.
ಇಷ್ಟು ಹಾಕಿ
ಓಕೆ.
ಒಂದು ಹತ್ತು ಗ್ರಾಮ್ ಇಡ್ರಿ, ಮೋರ್ ದೆನ್ ಭಾಳ ಐತೆ ಅದು.
ಹ್ಞೂ ಹ್ಞೂ ಹತ್ತು ಗ್ರಾಮ್. ಓಕೆ, ಸರಿ ಸರಿ.
ನೀರಲ್ಲಿ ಇಟ್ಟು ಒಂದು ಎರಡು ದಿನ ಇಟ್ಟು ಹಾಕಿದ್ರಂದ್ರೆ ಮತ್ತೆ ಅದಕ್ಕೆ ಅದ್ರನಾಗೆಲ್ಲ ಪೋಷಕಾಂಶ ಜಾಸ್ತಿ ಬರ್ತವೆ.
ಹಾಂ ಹಾಂ
ಮತ್ತು ಗಾಳಿಯಿಂದ ಎಲ್ಲ ನೈಟ್ರೋಜನ್ ಎಲ್ಲ ಹೀರ್ಕೊಂತದೆ ಇದು.
ಹ್ಞೂ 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 ಹ್ಞೂ
ಗಾಳಿನಾಗ ಭಾಳಷ್ಟು ಪೋಷಕಾಂಶ ಇರ್ತಾವಲ್ಲ, ಅದೆಲ್ಲ ಹೀರ್ಕೊಂಡು ಮತ್ತು ನಿಮಗೆ ಡಬಲ್ ಫೈದ ಕೊಡ್ತದೆ ಈ ರೀತಿ.
ಹ್ಞೂ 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 ಓಕೆ ಓಕೆ. ಈಗ ನಮ್ಮ ವಿಡಿಯೋ ನೋಡಿ ಇದು ನಿಮ್ಮನ್ನ ಖರೀದಿ ಮಾಡಬೇಕು, ನಿಮ್ಮ ಕಡೆ ಪರ್ಚೇಸ್ ಮಾಡಬೇಕು ಅನ್ನೋರಿಗೆ ಎಲ್ಲಿ ಬರುತ್ತೆ ನಿಮ್ಮ ಅಡ್ರೆಸ್ಸು?
ಹಾಂ, ನಮ್ಮದು ಗುಲ್ಬರ್ಗ ಹಾಗರ್ಗಾನಾಗ ಬರ್ತದೆ. ನನ್ನ ಹೆಸರು ರಾಜ್ಕುಮಾರ್ ಅಂತ. ನನ್ನ ಮೊಬೈಲ್ ನಂಬರ್ ಬಂದುಬಿಟ್ಟು seven four eight three seven zero four one double zero
ಓಕೆ okay, ಇನ್ನೊಂದು ಸಲ ಹೇಳಿಬಿಡ್ರಿ phone number.
seven four eight three seven zero four one double zero.
Okay, so ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಇಂಥದ್ದು ಬೇಕು ಅಂತ ಹೇಳಿದ್ರೆ ನೀವು ಕಳಿಸ್ಕೊಡ್ತೀರಿ.
ನಾವು ಕಳಿಸ್ಕೊಡ್ತೇವೆ, ಪ್ಯೂಪಾನು ಕಳಿಸ್ತೇವೆ, ಎಗ್ ಕಳಿಸ್ತೇವೆ.
ಓಕೆ,
ಇಲ್ಲ ನನ್ನ ಕಡೆ ಬಂದು ಟ್ರೈನಿಂಗ್ ತೊಗೊಳ್ರಿ ಮೊದಲು.
ಎಗ್ಗಿಗೆ ಓಕೆ, ಫಸ್ಟು ಟ್ರೈನಿಂಗ್ ತೊಗೋಬೇಕು, easy ಆಗುತ್ತೆ.
ಟ್ರೈನಿಂಗ್ ತೊಗೊಂಡ್ರೆ ನೀವು you will get the easy ಆಗುತ್ತೆ ನಿಮ್ಗೆ ಸಾಕೋದು ಹೆಂಗೆ.
ಓಕೆ, ಅಥವಾ ನಮ್ಮ ಸಾಯಿಲ್ ನೀವೇ ನೋಡಬೇಕು, ನೀವೇ ಡಿಸಿಷನ್ ತೊಗೋರಿ ಅಂದ್ರೆ ನೀವು ಅಲ್ಲಿಗೂ ಹೋಗ್ತೀರಿ ಸೈಟ್ ವಿಸಿ ಅಲ್ಲ ನೀವು
ಅದನ್ನು ನೀವು ಸಾಯಿಲ್ ಟೆಸ್ಟ್ ತಂದು ಕೊಡ್ರಿ. ಸೈಟ್ ವಿಸಿಟ್ನಾಗ ನಿಮ್ಗೆ ಏನು ಬೆಳೀತಾ ಇದ್ದೀರಿ ಅದನ್ನು ಇಂಪಾರ್ಟೆಂಟ್ ಅದು. ಎಲ್ಲ ಬೆಳೆಗೆ ಬೇರೆ ಬೇರೆ ಪೋಷಕಾಂಶ ಬರ್ತದೆ.
ಹಾಂ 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 ಓಕೆ, ಅದ್ರ ಮೇಲೆ ಡಿಪೆಂಡ್.
ನೀವೇನು ಬೆಳಿತೀರಿ ಅದ್ರ ಮೇಲೆ ಡಿಪೆಂಡ್. ಫಾಸ್ಫರಸ್ ಬೇಕು, ನೀವು ನೈಟ್ರೋಜನ್ ಬೇಕು, ಬೋರಾನ್ ಬೇಕು, ಕಾಪರ್, ಇವೆಲ್ಲ ಭಾಳಷ್ಟು.
ಹ್ಞೂ ಸೊ ಇದೆಲ್ಲ ಪ್ರೋಟೀನ್ ಕಂಟೆಂಟ್ ಆ್ಯಕ್ಚುಲಿ ಎಲ್ಲ ಪ್ರೋಟೀನ್.
ಹಾಂ, ಇದಕ್ಕೆ ನಿಮ್ಗೆ ಏನು ಬೇಕಲ್ಲ, ಎಲ್ಲ ಬೆಳೆಗೆ ಏನು ಬೇಕು ಅದು ಹಂಡ್ರೆಡ್ ಪರ್ಸೆಂಟ್ ಇದ್ರೊಳಗೆ ಇರುತ್ತೆ.
ಹಾಂ, ಓಕೆ. ಈಗ ನಾವು ತತ್ತಿ ತೊಗೋಬೇಕಂದ್ರೆ ಎಷ್ಟು ಸರ್ ಕೆ ಜಿ? ಅದೇನು ಕೆ ಜಿ ಲೆಕ್ಕನ ಟ್ರೇ ಲೆಕ್ಕನ?
ಕೆ ಜಿ ಅಲ್ಲ, ತೊಲಿ ತೊಲಿ ಲೆಕ್ಕ.
ತೊಲಿ ತೊಲಿ ಎಷ್ಟು ರೀ?
ಹ್ಞೂ, ಇದು ಕೆ ಜಿ ಲೆಕ್ಕ.
ಹಾಂ, ಓಕೆ. ತತ್ತಿ ಎಷ್ಟು ರೀ ಒಂದು ತೊಲಿಗೆಲ್ಲ?
ಅದಕ್ಕೂ ಏಯ್ಟೀನ್ ಹಂಡ್ರೆಡ್ ಅಂದರೆ ಟೆನ್ ಗ್ರಾಮ್, ಟೆನ್ ಹಾಂ ಟೆನ್ ಗ್ರಾಮ್ ಬರುತ್ತೆ.
ಏಯ್ಟೀನ್ ಹಂಡ್ರೆಡ್, ಸಾವಿರದ ಎಂಟುನೂರು ರೂಪಾಯಿ. ಹತ್ತು ಗ್ರಾಮ್ಗೆ ಸಾವಿರದ ಎಂಟುನೂರು ರೂಪಾಯಿ.
ಹಾಂ, ಇದು ಕೊಡ್ತೇವೆ ರೀ.
ಹಾಂ, ಫಸ್ಟ್ ಸ್ಟೇಜಿದು ಎಷ್ಟು ರೀ ಒಂದು ಕೆ ಜಿಗೆ?
ಇದು ಈ ಇದು ಮಲ್ಕೊಂಡಿರ್ತದಲ್ಲ ಈ ರೀತಿ, ಇದು ನೀವು ನಾಲ್ಕೈದು ದಿನದಾಗ ಒಯ್ಬೋದು.
ಹಾಂ ಹಾಂ, ಅದನ್ನು ಕೊಡ್ತೀರಾ? ಓಕೆ, ಇದನ್ನು ರೀ?
ಇದರ ಅಂದರೆ ಇದರ ಇದು ನಿಮ್ಗೆ ಫೀಡಿಗೆ ಯೂಸ್ ಆಗುತ್ತಲ್ಲ, ಇದು ಲೈವ್ ಇರುತ್ತಲ್ಲ, ಇದಕ್ಕೆಲ್ಲ ಗಾಳಿ ಅದೆಲ್ಲ ಬೇಕಾಗುತ್ತೆ.
ಓಕೆ, ಹಾಂ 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 ಹಾಂ, ಓಕೆ.
ಇದು ಲೈವ್
ಈಗ ನಾವು ಫೀಡಿಗೆ ಇದನ್ನ ತೊಗೊಂಡೋದ್ರೆ ಎಷ್ಟು ದಿನ ಇಡ್ಬೋದು ರೀ ಇದನ್ನು?
ಇಡಂಗಿಲ್ಲ, ಇದು ಲಾರ್ವಾನೇ ಕನ್ವರ್ಟ್ ಆಗ್ತದೆ.
ಇಮ್ಮಿಡಿಯೇಟಾಗಿ ಕ ಕ
ವಿದಿನ್ ಫೈವ್ ಡೇಸ್ನಾಗ ನೀವು ಅದು ಫೀಡಿಗೆ ಯೂಸ್ ಮಾಡ್ಬೇಕು.
ಕ್ಲಿಯರ್ ಮಾಡಬೇಕು. ಹ್ಞೂ ಹ್ಞೂ ಹ್ಞೂ
ವಿದಿನ್ ಫೋರ್ ಫೈವ್ ಡೇಸ್ನಾಗ ನೀವು ಕ ಇದು ಮಾಡಬೇಕು, ಫಿಶಿಗರೆ ಹಾಕ್ಬೇಕು.
ಓಕೆ, ಅದೆಷ್ಟು ರೀ ಕೆ ಜಿ ಅದು?
ಇದು ಟೂ ಟೂ ತೌಸಂಡ್ ತನಕ ಬರ್ತದೆ.
ಓಕೆ, ಇದು ರೀ ಸೆಕೆಂಡ್ ಸ್ಟೇಜಿದು
ಸೆಕೆಂಡ್ ಸ್ಟೇಜದ್ದು ಇದನ್ನು ಅಷ್ಟೇ ಆಲ್ಮೋಸ್ಟ್.
ಎರಡು ಸಾವಿರ ರೂಪಾಯಿ ಕೆ ಜಿ.
ಹ್ಞೂ,
ಓಕೆ, ರೈಟ್. ಇದು ಪ್ರೋಟೀನ್ ಹಾಕಿ ಇದಾಗುತ್ತೆ ಅಂತ ಹೇಳಿದ್ರಿ ಬೈ ಚಾನ್ಸ್.
ಇದು ಸ್ವಲ್ಪ ಕಾಸ್ಟ್ಲಿ ಇರ್ತದೆ. ಇದು up to seven thousand rupees K G ತನಕ ಹೋಗುತ್ತೆ.
ಹಾಂ, seven thousand rupees per K G. Okay, ಆಯಿತು. ಇದು ಸರ್ ಅದರ powder forty rupees per K G.
ಅದು ಫೋ forty rupees K G.
Okay, right sir. ಬೇರೆ ಕಸ್ಟಮರ್?
ಇದು ನಾವೇನು ಮಾಡ್ತೇವೆ ರೀ, ಫಿಶಿಗೆ ಹಾಕಿ ನಮ್ಮ ಎಕ್ವಾಫೋನಿಕ್ ಅದಲ್ಲ, ಅದು ಫಿಶಿಗೆ ಯೂಸ್ ಮಾಡ್ತೀವಿ.
ಹಾಂ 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 ಹಾಂ, ಓಕೆ, ರೈಟ್. ಅದ್ರದ್ದು ಒಂಚೂರು ಹೇಳಿ ಬರ್ರಿ, ಅದ್ರದ್ದು ಒಂಚೂರು ಎಕ್ಸ್ಪ್ಲೇನ್ ಮಾಡಿರಿ.
ಅಲ್ಲಿ ಏನೂ ಇಲ್ಲ ನಿಮ್ಗೆ ನೋಡಂಗೆ, ಈಗ ತರ್ಬೇಕು, ಅವ್ರು ತರ್ತಾ ಇದ್ದಾರೆ.
ಹ್ಞೂ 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 Okay okay, ಹಾಂ ಹಾಂ ಹಾಂ,
It will take around one hour. Fish ಅದೆಲ್ಲ ತರ್ತಾ ಇದ್ದಾರೆ. ಇದು ಫಿಶ್ ಅದ, ಇದು ಫಿಶ್ ಟ್ಯಾಂಕ್ ಅದು.
ಫಿಶ್ ಟ್ಯಾಂಕಿಗೆ.
ಮರಲ್ ಅಂತ ಬರ್ತದೆ ಒಂದು ಕಾರ್ನಿವಲ್ ಕಾರ್ನಿವಲ್ ಫಿಶ್ ಅಂತ, ಅದು ಮಾಂಸಾಹಾರಿ ಫಿಶ್.
ಹಾಂ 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 ಹ್ಞೂ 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 ಹ್ಞೂ
ಅದಕ್ಕೆ ಇದೇನು ಬಿ ಎಸ್ ಎಫ್ ಲಾರ್ವಾ ಏನಿತ್ತಲ್ಲ ಅದು ಇದಕ್ಕೆ ಫೀಡ್ ಮಾಡ್ತೇವೆ ರೀ ಈ ಫಿಶ್ಶಿಗೆ.
ಹ್ಞೂ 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 ಹ್ಞೂ
ಈ ಫಿಶ್ ಏನು ಮಾಡ್ತದ, ಅದು ತಿಂದು ನ ಅಮೋನಿಯಾ ಮತ್ತು ನೈಟ್ರೈಟ್ ಅಂತ ಕನ್ವರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಅದ್ರದ್ದು ಮಲಮೂತ್ರ ಏನು ಬರ್ತದಲ್ಲ ರೀ, ಅದ್ರನ್ನಾಗ ಅಮೋನಿಯಾ ಇರ್ತದೆ ಮತ್ತು ನೈಟ್ರೈಟ್ ಇರ್ತದೆ.
ಹಾಂ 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 ಹ್ಞೂ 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 ಹ್ಞೂ
ಅದು ನಾವು ಬಯೋಲಾಜಿಕಲ್ ಫಿಲ್ಟರ್ ಮತ್ತು ಈ ಫಿಲ್ಟರ್ನಾಗ ಏರ್ ಬಾಲ್ಸ್ ಅದೆಲ್ಲ ಹಾಕಿ ಅದಕ್ಕೆ ನೈಟ್ರೇಟ್ನಾಗ ಕನ್ವರ್ಟ್ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ
ಆ ನೈಟ್ರೇಟ್ ಈ ಗಿಡಗಳಿಗೆ ಒಳ್ಳೆ ಖಾದ್ರಿ.
ಹ್ಞೂ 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 ಓಕೆ ಓಕೆ.
ಇದು ಲೇಟಿವ್ಸ್, ಇವೆಲ್ಲ ಇಂಗ್ಲೀಷ್ ವೆಜಿಟೇಬಲ್ಸ್ ರೀ.
ಹ್ಞೂ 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 okay.
red red lola lettuce ಅಂತ ಬರುತ್ತೆ ರೀ.
ಹ್ಞೂ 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 ಹೌದು ಹೌದು.
ಬರ್ಗರ್ನಾಗ ಅದೆಲ್ಲ ಕೊಡ್ತಾರೆ ನೋಡ್ರಿ, ಬ್ರೆಡ್ನಾಗ. ಹ್ಞೂ, ಅವೆಲ್ಲ ಇದೆ ನೋಡ್ರಿ. ಇದು ರೆಡ್ ಲೋಲೋ ಲೆಟ್ಯೂಸ್, ಇದು ಗ್ರೀನ್ ಲೆಟ್ಯೂಸ್, ಐಸ್ಬರ್ಗ್ನು ಅಂತಾರೆ ಇದಕ್ಕೆ.
ಹ್ಞೂ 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 Right sir.
होता है वो करो ऐसा।
वेस्ट है और गाय छोड़ के सब कुछ खाता है। खा खा के ना खाद में कन्वर्ट होता है, वो फैट में होता है। उसका हम लोग सात सात हज़ार में बेचते हैं।
हम्म।
उसका पाउडर है ना, वो बोर्मिटा में यूज़ होता है। उसका स्मेल देखिए पाउडर।
हाँ हाँ, वही देखा हूँ सर, यूट्यूब में ही देखा था।
हम्म हम्म हाँ, वो सब इसमें ह्यूमन को अच्छा ताकतवर बनाता है इसमें।
उससे बोर्नवेटा बूस्ट तैयार हुआ ये।
ये जो प्रोटीन है ना सर, इसमें बहुत ज़्यादा तेल होता है।
हम्म
ऐसा दबा देंगे ना तेल हो,
हम्म। अच्छा अच्छा।
जैसे काजू वगैरह होते हैं, वो क्या बोलते हैं, तो वेस्ट आता है ना सर, तो ये भी है। तो इसमें क्या होता है, इसका पानी आप अगर खेतों में छोड़ोगे, आपके गार्डन में छोड़ोगे, हंड्रेड एंड वन परसेंट में रिजल्ट कुकिंग के साथ डिपेंड ನಮ್ಗೆ ಇದನ್ನು.